ಕೆಲವೊಂದು ಸಲ ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅನ್ನುವಂತಹ ಮಾತು ನಿಜ ಆಗೋಗುತ್ತೆ ಅನ್ಸುತ್ತೆ. ನಾವು ಒಬ್ಬ ಸೆಲೆಬ್ರಿಟಿ ಅಥವಾ ಒಬ್ಬ ಮನುಷ್ಯನ ಮೇಲೆ ಅಭಿಮಾನವನ್ನು ಇಟ್ಟಿದ್ದೇ ಆಗಿದ್ರೆ ಅವರಿಗೆ ಒಳ್ಳೇದಾಗಲಿ ಅಂತ ಬಯಸೋದು ವಾಡಿಕೆ. ಅವರು ಇನ್ನಷ್ಟು ಹೆಸರನ್ನು ಮಾಡಲಿ, ಇನ್ನಷ್ಟು ಬೆಳೀಲಿ ಅಂತ ಹೇಳೋದು, ಹಾರೈಸೋದು ಒಬ್ಬ ಅಭಿಮಾನಿಯ ಕರ್ತವ್ಯ ಆಗಿರುತ್ತೆ. ಅದೇ ಅಭಿಮಾನಿ ತನ್ನನ್ನು ಮೀಟ್ ಮಾಡೋದಕ್ಕೆ ಬಂದಿಲ್ಲ, ತಾನು ತನ್ನನ್ನು ನೋಡ್ತೀನಿ, ತನ್ನಗೋಸ್ಕರನೇ ಇರಬೇಕು, ಒಬ್ಬ ಸೆಲೆಬ್ರಿಟಿ ಆತ ಒಬ್ಬ ದೊಡ್ಡದಾಗಿ ಬೆಳೆದು ಬಿಟ್ಟಿದ್ದಾನೆ ಅಂದ ಮಾತ್ರಕ್ಕೆ ಮರಿಬಾರ್ದು ಅಭಿಮಾನಿಗಳನ್ನ ಅಂತ ಹೇಳ್ಕೊಂಡು ತಿರ್ಗೋದು ನಿಜವಾಗ್ಲೂ ಸರಿ ಇಲ್ಲ ಅಂತ ಕಾಣಿಸುತ್ತೆ. ಗಿಲ್ಲಿ ವಿಚಾರದಲ್ಲೂ ಕೂಡ ಆಗಿರೋದು ಅದೇನೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಗೆ ಸಾಮಾನ್ಯನಂತೆ ಹೋದ ಗಿಲ್ಲಿ ಈಗ ಹೊರಗಡೆ ಬಂದ ಮೇಲೆ ದೊಡ್ಡ ಸೆಲೆಬ್ರಿಟಿ ಆಗೋಗಿದ್ದಾರೆ. ಗಿಲ್ಲಿ ಹೋದಲ್ಲಿ ಬಂದಲ್ಲಿ ಜನ ಸಾಗರನೇ ತುಂಬಿಕೊಳ್ತಾ ಇದೆ. ಆತನನ್ನ ನೋಡಬೇಕು, ಅವ್ರ ಜೊತೆ ಒಂದು ಸೆಲ್ಫಿ ತಗೋಬೇಕು, ಅವ್ರ ಜೊತೆ ಇರಬೇಕು ಅಂತ ಹೇಳಿ ತುಂಬ ಜನ ಬಯಸ್ತಾ ಇದ್ದಾರೆ. ರಾಜಕಾರಣಿಗಳಿಂದ ಹಿಡಿದು ಚಿತ್ರರಂಗದವರು ಕೂಡ ಗಿಲ್ಲಿಯ ಒಂದು ವಿಚಾರಕ್ಕೆ ಅಥವಾ ಗಿಲ್ಲಿ ವ್ಯಕ್ತಿತ್ವಕ್ಕೆ ಮಾರು ಹೋಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಸೊ ಗಿಲ್ಲಿಯನ್ನ ಭೇಟಿ ಮಾಡ್ತಾನೆ ಇದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲಂತೂ ಗಿಲ್ಲಿ ಯಾರ ಕೈಗೂ ಸಿಗ್ತಾ ಇಲ್ಲ, ಫುಲ್ ಬ್ಯುಸಿ ಆಗೋಗಿದ್ದಾರೆ. ತಮ್ಮನ್ನು ರಾಜಕಾರಣಿಗಳು ಕರೀತಾರೆ, ಸೆಲೆಬ್ರಿಟಿಗಳು ಕರೀತಾರೆ, ಪ್ರತಿಯೊಬ್ಬರ ಮನೆಗೂ ಕೂಡ ಹೋಗಬೇಕು, ಇವೆಂಟ್ಗಳಿಗೆ ಕರೀತಾ ಇದ್ದಾರೆ, ಪ್ರತಿಯೊಂದು ಕಡೆನೂ ಕೂಡ ಗಿಲ್ಲಿಯವರು ಓಡಾಡ್ತಾ ಇದ್ದಾರೆ. ಸೊ ಗಿಲ್ಲಿ ಮನೆಯಲ್ಲಿದ್ದಾಗ ಹಲವರು ಇವರಿಗೆ ಅಭಿಮಾನಿಗಳಾಗಿದ್ರು, ಗಿಲ್ಲಿ ಗೆಲ್ಲಬೇಕು ಅಂತ ಬಯಸಿದ್ರು, ಗಿಲ್ಲಿಯ ಪರ ತಾವೇ ಪ್ರಚಾರವನ್ನು ಕೂಡ ಮಾಡಿದ್ರು. ಇನ್ನೂ ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಮೈ ಮೇಲೆ ಟ್ಯಾಟು ಕೂಡ ಹಾಕಿಸ್ಕೊಂಡಿದ್ರು. ಸೊ ಆ ಪೈಕಿ ಕುಮಾರ್ ಕೂಡ ಒಬ್ರು ಮತ್ತೆ ಮೊದಲಿಗರು. ಸೊ ಈಗ ಇದೇ ಅಭಿಮಾನಿ ಗಿಲ್ಲಿಯ ವಿರುದ್ಧ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಎಸ್, ಗಿಲ್ಲಿ ವ್ಯಕ್ತಿತ್ವಕ್ಕೆ ಮಾರು ಹೋಗಿದಂತಹ ಈ ಕುಮಾರ್ ಅನ್ನುವಂತಹ ಅಭಿಮಾನಿ ಆತನ ಒಂದು ಚಿತ್ರವನ್ನು ತಮ್ಮ ಕೈ ಮೇಲೆ ಟ್ಯಾಟೂವನ್ನು ಹಾಕಿಸ್ಕೊಂಡಿದ್ರು. ಇದಾದ ನಂತರ ಬಿಗ್ ಬಾಸ್ ಮನೆಯಲ್ಲಿ ಒಂದು family week sorry family week ಆದ ನಂತರ ಸೆಲೆಬ್ರಿಟಿಗಳಾಗಿರುವಂತಹ ಇವರು ತಮ್ಮ ಅಭಿಮಾನಿಗಳನ್ನ ಭೇಟಿಯಾಗುವಂತಹ ಒಂದು ಅವಕಾಶ ಕೊಡಲಾಗಿತ್ತು. ಬಿಗ್ ಬಾಸ್ ಮನೆಗೂ ಕೂಡ ಇದೇ ಕುಮಾರ್ ಅವರು ಹೋಗಿದ್ರು. ಗಿಲ್ಲಿಯವರು ಈತ ಅವರ ಟ್ಯಾಟೂನ ಇವ್ರ ಕೈ ಮೇಲೆ ನೋಡಿದ ತಕ್ಷಣ ಒಂಥರ ತುಂಬಾನೇ ಭಾವುಕ ಆಗಿದ್ರು. ಆತನನ್ನ ನಾನು ಹೊರಗಡೆ ಬಂದ ಮೇಲೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಸೊ ಇದಕ್ಕೆ ಖುಷಿಯಾಗಿದ್ರು ಕುಮಾರ್ ಅವರು. ಆದ್ರೆ ಹೊರಗಡೆ ಬಂದ ಮೇಲೆ ಗಿಲ್ಲಿ ಅವರು ತಮ್ಮನ್ನ ಭೇಟಿ ಆಗಿಲ್ಲ, ಇವರು ಮಾತು ತಪ್ಪಿದ ಮಗ ಆಗಿದ್ದಾರೆ, ನನ್ನನ್ನು ಕೂಡ ಒಂದು ದಿನಕ್ಕೂ ಕಾಂಟ್ಯಾಕ್ಟ್ ಮಾಡುವಂತಹ ಒಂದು ಟ್ರೈ ಕೂಡ ಮಾಡಿಲ್ಲ ಅವರು, ಇದುವರೆಗೂ ನನ್ನನ್ನು ಯಾವುದೇ ರೀತಿಯಿಂದನೂ ಕಾಂಟ್ಯಾಕ್ಟ್ ಮಾಡಿಲ್ಲ, ಸಿಗ್ತೀನಿ ಅಂತ ಬಿಗ್ ಬಾಸ್ ಮನೆ ಒಳಗಡೆ ಹೇಳಿದಷ್ಟೇನೆ, ಬಟ್ ಹೊರಗಡೆ ಬಂದ ಮೇಲೆ ನಮ್ಮನ್ನು ಮರ್ತೇ ಬಿಟ್ಟಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಮಾಧ್ಯಮದಲ್ಲಿ ಕುತ್ಕೊಂಡು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ತಮಗ್ ಬೇಕಾದವ್ರನ್ನ ಮಾತ್ರ ಅವರು ಭೇಟಿ ಆಗ್ತಾ ಇದ್ದಾರೆ ಹೊರತು ಒಬ್ಬೇ ಒಬ್ಬ ಅಭಿಮಾನಿಯನ್ನು ಕೂಡ ಆತ ಭೇಟಿಯನ್ನ ಮಾಡ್ತಾ ಇಲ್ಲ. ನಾನು ಯಾಕಾದ್ರೂ ಇವಾಗ ಹಾಕಿಸ್ಕೊಂಡೆ, ಇವರ ಮೇಲೆ ಅಭಿಮಾನ ಇದ್ದಿದ್ದಕ್ಕೆ ತಾನೇ ನಾನು ಟ್ಯಾಟೂ ಹಾಕಿಸ್ಕೊಂಡಿದ್ದು, ಬಟ್ ಈಗ ನನಗೆ ಒಂಥರ ಪಶ್ಚಾತ್ತಾಪ ಥರ ಅನ್ನಿಸ್ತಾ ಇದೆ, ಯಾವತ್ತೂ ಕೂಡ ಇವತ್ತಿನವರೆಗೂ ನನ್ನನ್ನು ಭೇಟಿ ಆಗೋದಕ್ಕೆ ಬರ್ತಾ ಇಲ್ಲ. ಅವರೇ ಅನೌನ್ಸ್ ಮಾಡಿದ್ರು. ಮುನ್ ಅದಾದ ನಂತರ ನಾನು ಎಲ್ಲೇ ಹೋದ್ರೂ ಕೂಡ ಗಿಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳಿದ್ರಲ್ಲ, ಭೇಟಿ ಮಾಡಿದ್ರ ಅಂತ ಹೇಳಿ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ. ಇದು ನನಗೆ ಮುಜುಗರ ತರ್ತಾ ಇದೆ, ಮುಖ ತೋರಿಸ್ಕೊಂಡು ಓಡಾಡೋಕ್ಕೆ ಆಗ್ತಾ ಇಲ್ಲ. ಎಲ್ಲಿ ಊರಿಗೆ ಹೋದ್ರೂ ಕೂಡ ಇದೇ ಪ್ರಶ್ನೆ ಕೇಳ್ತಾರೆ, ಫೋನ್ ಮಾಡಿ ಕೇಳ್ತಾರೆ, ನನ್ನ ಫ್ರೆಂಡ್ಸು ರಿಲೇಷನ್ಸು ಪ್ರತಿಯೊಬ್ಬರು ಕೂಡ ಕೇಳ್ತಾರೆ, ನೀವು ಬಿಗ್ ಬಾಸ್ ಮನೆಗೆ ಹೋಗಿದ್ರಲ್ಲ, ಅಲ್ಲಿ ಮೀಟ್ ಆಗ್ತೀನಿ ಅಂತ ಗಿಲ್ಲಿಯವರು ಹೇಳಿದ್ರು, ಹೊರಗಡೆ ಬಂದ ಮೇಲೆ ಮೀಟ್ ಆಗ್ತಾ ಇದ್ದಾರಾ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ನನಗೆ ಉತ್ತರನೇ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ ಕುಮಾರ್ ಅವರು. ಇಷ್ಟಕ್ಕೆ ಸುಮ್ಮನಾಗದಂತಹ ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಅವರನ್ನು ಕೂಡ ಒಂದು ಎಕ್ಸಾಂಪಲ್ ಆಗಿ ಮಾತಾಡಿದ್ದಾರೆ. ಅಂತಹ ಮೇರು ಕಲಾವಿದ್ರನ್ನೇ ಅಭಿಮಾನಿಗಳಿಗೋಸ್ಕರ ತಮ್ಮ ಪ್ರಾಣವನ್ನು ಕೊಡ್ತಾ ಇದ್ರು. ಆದರೆ ಈ ಗಿಲ್ಲಿ ಒಬ್ಬ ಅಭಿಮಾನಿಯನ್ನಾದರೂ ಭೇಟಿ ಆಗಿದ್ದಾರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮಂತಹ ಅಭಿಮಾನಿಗಳನ್ನ ಭೇಟಿ ಮಾಡೋದಕ್ಕೆ ಅವರ ಹತ್ರ ಟೈಮ್ ಇಲ್ವಾ ಇಲ್ವಾ? ನನ್ನನ್ನು ಕೂಡ ಭೇಟಿಯಾಗೋದು ಬೇಡ, ಅವರನ್ನ ಎಷ್ಟೊಂದು ಜನ ಒಂದು ಪ್ರೋತ್ಸಾಹ ಮಾಡಿ ಹುರಿದುಂಬಿಸಿ ಪ್ರಚಾರ ಮಾಡಿದ್ರಲ್ಲ, ಅವರಲ್ಲಿ ಯಾರನ್ನಾದ್ರೂ ಒಬ್ಬರನ್ನಾದ್ರೂ ಭೇಟಿ ಮಾಡಿದಾರಾ ಅಂತ ಹೇಳಿ ತಮ್ಮ ಒಳಗಡೆ ಇರುವಂತಹ ಆಕ್ರೋಶವನ್ನ ಹೊರಗಡೆ ಹಾಕಿದ್ದಾರೆ. ಆದರೆ ಕುಮಾರ್ ಅವರ ಈ ಒಂದು ಮಾತುಗಳನ್ನ, ಈ ಒಂದು ವಿಚಾರವನ್ನ ಗಿಲ್ಲಿಯ ನಿಜವಾದ ಅಭಿಮಾನಿಗಳು ಸಹಿಸ್ಕೊಳ್ತಾ ಇಲ್ಲ. ನೀವು ಅಭಿಮಾನವನ್ನ ತೋರಿಸ್ತಾ ಇದ್ದೀರಾ ಅಥವಾ ವ್ಯವಹಾರ ಮಾಡ್ತಾ ಇದ್ದೀರಾ, ನಿಮ್ಮದೊಂದು ಸ್ವಾರ್ಥ ಅಭಿಮಾನ ಅಂತ ಹೇಳಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ ಅವರಿಗೆ ಬೈಯೋದಕ್ಕೆ ಶುರು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮತ್ತು ಇಲ್ಲಿ ಎಲ್ಲ ಕಡೆ ಈ ಒಂದು ಕುಮಾರ್ ಅವರ ನಡೆಗೆ ತುಂಬಾನೇ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿಮಾನ ಅಂತಂದ್ರೆ ನಿಜವಾಗ್ಲೂ ಅಭಿಮಾನ ಏನಪ್ಪಾ ಅಂತಂದ್ರೆ, ಒಬ್ರು ಸೆಲೆಬ್ರಿಟಿ ಅಥವಾ ಒಬ್ರು ವ್ಯಕ್ತಿ ನಿಮ್ಗೆ ಇಷ್ಟ ಆಗಿದ್ರೆ ಅವರು ಇನ್ನೊಂದಿಷ್ಟು ಬೈ ಯಶಸ್ಸನ್ನು ತಗೊಳ್ಳಿ, ಇನ್ನೊಂದಷ್ಟು ಬೆಳೆಯಲಿ, ಇನ್ನೊಂದಷ್ಟು ಹೆಸರನ್ನ ಮಾಡಲಿ ಅಂತ ಹೇಳಿ ಹಾರೈಸೋದು ನಿಜವಾದ ಅಭಿಮಾನ. ನಾನು ಟ್ಯಾಟೂ ಹಾಕಿಸ್ಕೊಂಡಿದ್ದೀನಿ, ಹಾಗಾಗಿ ಅವರು ನನ್ನನ್ನು ಭೇಟಿ ಆಗಲೇಬೇಕು, ನನ್ನ ಜೊತೆ ಮಾತಾಡಲೇಬೇಕು ಅಂತ ಹಠ ಹಿಡಿಯೋದು ಅಭಿಮಾನದ ಲಕ್ಷಣ ಅಲ್ಲ. ಬದಲಿಗೆ ನಾನು ನಿಮ್ಮ ಟ್ಯಾಟೂನ ಹಾಕಿಸ್ಕೊಂಡಿದ್ದೀನಿ, ನೀವೇನು ಮಾಡಿದ್ದೀರಾ ನನಗೆ ಅಂತ ಕೇಳ್ತಾ ಇದ್ದೀರಾ ಅಷ್ಟೇ, ಇದೊಂದು ನಿಮ್ಮ ಒಂದು ಸ್ವಾರ್ಥ ಮನಸ್ಥಿತಿ ಅಂತ ಹೇಳಿ ಗಿಲ್ಲಿಯ ಅಭಿಮಾನಿಗಳು ಎಲ್ಲ ಕಡೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೂ ಕೆಲವರು ಈ ನಡೆಯನ್ನ ಕೇವಲ ಪ್ರಚಾರದ ಗಿಮಿಕ್ ಅಂತ ಹೇಳಿ ಕರಿತಾ ಇದ್ದಾರೆ. ಕೋಟ್ಯಂತರ ಜನರು ವೀಕ್ಷಿಸ್ತಾ ಇದ್ದಂತಹ ಬಿಗ್ ಬಾಸ್ ವೇದಿಕೆಯಂತಹ ದೊಡ್ಡ ಶೋನಲ್ಲಿ ಆ ಒಂದು ಅಭಿಮಾನಿಯನ್ನ ಗುರುತಿಸಿ ಅವಕಾಶವನ್ನ ಕೊಟ್ಟಿದ್ರು ಗಿಲ್ಲಿಯನ್ನ ಮೀಟ್ ಮಾಡೋದಕ್ಕೆ. ಸೊ ಅದನ್ನೇ ಒಂದು ದೊಡ್ಡ ಭಾಗ್ಯ ಅನ್ಕೊಂಡು ಖುಷಿ ಪಡಬೇಕಾಗಿತ್ತು. ಅದನ್ನ ಬಿಟ್ಟು ಈಗ ಮನೆಯಿಂದ ಹೊರಗಡೆ ಬಂದ್ಮೇಲೆ ಚಾನಲ್ಗಳಲ್ಲಿ ಕುತ್ಕೊಂಡು ಒಂದಿಷ್ಟು ಇಂಟರ್ವ್ಯೂಗಳನ್ನ ಕೊಟ್ಕೊಂಡು ನನ್ನನ್ನು ಗಿಲ್ಲಿ ಭೇಟಿ ಮಾಡಿಲ್ಲ, ನನ್ನ ಗಿಲ್ಲಿ ಏನು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳ್ತಾ ಇರೋದು ಕೇವಲ ಒಂದು ಪ್ರಚಾರದ ಗಿಮಿಕ್ ಅಷ್ಟೇ, ಗಿಲ್ಲಿ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸ ಅಷ್ಟೇ ಅಂತ ಹೇಳಿ ಗಿಲ್ಲಿಯ ಒಂದಿಷ್ಟು ಅಭಿಮಾನಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿಮಾನ ಅನ್ನೋದು ನಿಸ್ವಾರ್ಥ ಆಗಿರ್ಬೇಕಷ್ಟೇನೆ. ಟ್ಯಾಟು ಹಾಕಿಸ್ಕೊಳ್ಳೋದು ನಿಮ್ಮ ವೈಯಕ್ತಿಕ ವಿಚಾರ, ವೈಯಕ್ತಿಕ ಇಷ್ಟ. ಅದನ್ನೇ ಮುಂದಿಟ್ಕೊಂಡು ಸೆಲೆಬ್ರಿಟಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹ ರೀತಿಯಲ್ಲಿ ವರ್ತಿಸೋದು ಸರಿಯಲ್ಲ. ರಾಜಕಾರಣಿಗಳು ಮತ್ತೆ ಗಣ್ಯರನ್ನ ಭೇಟಿಯಾಗೋದು ಆ ನಟನ ವೃತ್ತಿ ಜೀವನದ ಒಂದು ಬೆಳವಣಿಗೆಯ ಭಾಗ ಆಗಿರ್ಬೋದು ಅಷ್ಟೇನೆ.
ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನನಗೊಬ್ಬನಿಗೆ ಸಮಯ ಕೊಡಲಿಲ್ಲ ಅಂತ ಹೇಳಿ ಈ ರೀತಿಯಾಗಿ ರಂಪಾಟ ಮಾಡಿ ಮಾಡೋದು ಸರಿನೇ ಅಲ್ಲ ಅಂತ ಹೇಳಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ gilli nata ಗೆಲುವನ್ನು ಸಂಭ್ರಮಿಸಬೇಕಾದಂತಹ ಟೈಮಲ್ಲೇನೆ ಈ ಥರ ಸ್ವಾರ್ಥದ ಮಾತುಗಳು ನಿಜವಾದ ಅಭಿಮಾನಿಗಳಿಗೆ ಮುಜುಗರ ತಂದಿರೋದಂತೂ ಸುಳ್ಳಲ್ಲ. ಅಭಿಮಾನ ಆದರೂ ಆಗಿರಲಿ, ಅದು ಅತಿ ಆದರೆ ಅಹಂಕಾರ ಅಥವಾ ಅದನ್ನು ಒಂದು ಬೇರೆ ರೀತಿಯಾಗಿಯೇ ಹೇಳೋದು ತುಂಬಾ ತಪ್ಪಾಗುತ್ತೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ? ಕುಮಾರ್ ಅವರು ಮಾಡಿರೋದು ಸರಿನಾ ತಪ್ಪಾ? ಇದ್ರ ಬಗ್ಗೆ ಕಮೆಂಟನ್ನು ಮಾಡಿ. ಹಾಗೆ ನೀವು ನಮ್ಮ ಚಾನೆಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವೀಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ಲೈಕನ್ನು ಪ್ರೆಸ್ ಮಾಡಿ.